ಹೆದ್ದಾರಿ ಸಹಾಯಕರು ಆಪ್ತ ರಕ್ಷಕರು SP BL Haribabu. ಹೆದ್ದಾರಿ ಸಹಾಯಕರು ನಿಜವಾದ ಆಪ್ತ ರಕ್ಷಕರಾಗಿದ್ದಾರೆ, ಅವರ ಸೇವೆ ಶ್ಲಾಘನೀಯವಾದುದು ಅಂತ ವಿಜಯನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿಎಲ್ ಹರಿಬಾಬು ಅವರು ಹೇಳಿದರು. ಅವರು ಜೂನ್ 18ರಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ವಿಜಯನಗರ ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ಕೂಡ್ಲಿಗಿ ಉಪವಿಭಾಗದ ಸಹಯೋಗದಲ್ಲಿ ಜರುಗಿದ ಹೆದ್ದಾರಿ ಸಹಾಯಕರು ಹಾಗೂ ಅಂಬುಲೆನ್ಸ್ ಚಾಲಕರಿಗೆ ಸಂರಕ್ಷಣಾ ಅರಿವು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಅಪರಾಧ ಪ್ರಕರಣಗಳಲ್ಲಿ ರಸ್ತೆ ಅಪಘಾತಗಳ ಸಂಖ್ಯೆ ಅತಿ ಹೆಚ್ಚಿತ್ತು. ಆದರೆ ಇದೀಗ ಅದು 3 ವರ್ಷಗಳಲ್ಲಿ ಶೇ 17%ರಷ್ಟು ಕಡಿಮೆಯಾಗಿದೆ. ಅಪಘಾತದಲ್ಲಿ ಸಾವು ಸಂಭವಿಸುವ ಪ್ರಮಾಣ ತುಂಬಾ ಕಡಿಮೆಯಾಗಿದೆ. ಇದು ಅತ್ಯಂತ ಖುಷಿಯ ಸಂಗತಿಯಾಗಿದ್ದು, ಇದಕ್ಕೆ ಹೆದ್ದಾರಿ ಸಹಾಯಕರು ಕಾರಣರಾಗಿದ್ದಾರೆ ಮತ್ತು ಪೊಲೀಸ್ ಹೈವೇ ಪೆಟ್ರೋಲ್ ಸಿಬ್ಬಂದಿ ಹಾಗೂ ಅಂಬುಲೆನ್ಸ್ನ ಸಿಬ್ಬಂದಿ, ಆರೋಗ್ಯ ಇಲಾಖೆಯ ಪಾತ್ರ ಮಹತ್ವದ್ದಾಗಿದೆ ಅಂತ ಹೇಳಿದರು. ಅಪಘಾತ ನಿಯಂತ್ರಣಕ್ಕೆ ಪ್ರಮುಖ ಐದು ಸೂತ್ರಗಳಾದ E5 ಸೂತ್ರಗಳನ್ನು ಅನುಸರಿಸಬೇಕಿದೆ. ಅಪಘಾತ ಸಂದರ್ಭದಲ್ಲಿ ಅತ್ಯಮೂಲ್ಯವಾದ ಒಂದು ತಾಸಿನಲ್ಲಿ ಅಪಘಾತಕ್ಕೊಳಗಾದವರ ಜೀವ ರಕ್ಷಣೆ ಮಾಡುವಲ್ಲಿ ಹೆದ್ದಾರಿ ಸಹಾಯಕರ ಸೇವೆ ಶ್ಲಾಘನೀಯ. ಎಲ್ಲ ಇಲಾಖೆಯವರು ಸೇರಿ ಶೇ 100ರಷ್ಟು ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಬೇಕು ಹಾಗೂ ಸರ್ವರು ಸಮಾಜದಲ್ಲಿ ಸೇವೆಯಲ್ಲಿ ತೊಡಗಿಸಿಕೊಂಡರೆ ದೇಶದ ಪ್ರಗತಿ ಕಾಣಲು ಸಾಧ್ಯ ಅಂತ ಹೇಳಿದರು. ರಸ್ತೆ ಸುರಕ್ಷತಾ ಸಂಚಾರದಲ್ಲಿ ಸ್ವಯಂ ಜಾಗೃತೆ ಜೊತೆಗೆ ಸಾರ್ವಜನಿಕರ, ವಿವಿಧ ಇಲಾಖೆಗಳ ಸಹಾಯಕರ ಅಗತ್ಯ ಇದೆ ಅಂತ ಹೇಳಿದರು. ಇನ್ನು ನಂತರ ಅವರು ಹೆದ್ದಾರಿ ಸಹಾಯಕರಿಗೆ ಹಾಗೂ ಸಾರ್ವಜನಿಕ ಬೈಕ್ ಸವಾರರಿಗೆ ಪೊಲೀಸ್ ಇಲಾಖೆಯ ವತಿಯಿಂದ ಸುರಕ್ಷತಾ ಕಿಟ್ ಹಾಗೂ ಹೆಲ್ಮೆಟ್ಗಳನ್ನು ವಿತರಿಸಿದರು. DYSP ಮಲ್ಲೇಶಪ್ಪ ದೊಡ್ಡಮನಿಯವರು ಕಾರ್ಯಕ್ರಮದ ಪ್ರಾಸ್ತಾವಿಕವಾಗಿ ನುಡಿಗಳನ್ನು ನುಡಿದರು. ತಹಸೀಲ್ದಾರರಾದ ವಿಕೆ ನೇತ್ರಾವತಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲ್ಲಿ ಶಿವಪ್ಪ ನಾಯಕ್, ತಾಲೂಕು ವೈದ್ಯಾಧಿಕಾರಿ ಪ್ರದೀಪ್ ಕುಮಾರ್ ಅವರು ಮಾತನಾಡಿದರು. ತಜ್ಞ ವೈದ್ಯರಾದ ರವಿಕುಮಾರ್ ಅವರು ಸುರಕ್ಷತಾ ಕ್ರಮಗಳ ಕುರಿತು ಅರಿವನ್ನು ಮೂಡಿಸಿದರು. ಹೆದ್ದಾರಿ ಸಹಾಯಕರು ವಾಟ್ಸ್ಆಪ್ ಗ್ರೂಪ್ನ ಅಡ್ಮಿನ್ರಾದ ಪತ್ರಕರ್ತರು ಹುಲಿಕೇರಿ ದಯಾನಂದ್ ಸಜ್ಜನ್ ಅವರು ಮಾತನಾಡಿದರು. ವಿರೂಪಪುರ ರಾಧಮ್ಮ ಪ್ರಾರ್ಥಿಸಿದ್ರು. ಸಿಪಿಐ ಪ್ರಹ್ಲಾದ್ ಆರ್ ಚನ್ನಗಿರಿ ಸ್ವಾಗತಿಸಿದ್ರು. ಪೊಲೀಸ್ ಪೇದೆ ಸ್ವರೂಪಾನಂದ ಎಂ ಕೊಟ್ಟೂರು ನಿರೂಪಿಸಿದ್ರು. ಇನ್ನು ಕೊಟ್ಟೂರು ಸಿಪಿಐ ವೆಂಕಟಸ್ವಾಮಿ ವಂದಿಸಿದ್ರು. ಕೂಡ್ಲಿಗಿ ಉಪವಿಭಾಗ ವ್ಯಾಪ್ತಿಯ ಎಲ್ಲ ಪೊಲೀಸ್ ಠಾಣೆಗಳ ಅಧಿಕಾರಿಗಳು, ಪ್ರಮುಖ ಪೊಲೀಸ್ ಸಿಬ್ಬಂದಿಯವರು, ಹೈವೇ ಪೆಟ್ರೋಲ್ ಸಿಬ್ಬಂದಿ, ಆಂಬ್ಯುಲೆನ್ಸ್ ಸಿಬ್ಬಂದಿ ಹಾಜರಿದ್ದರು. ಹೆದ್ದಾರಿ ಸಹಾಯಕರು, ನಾಗರಿಕರು, ವಿವಿಧ ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ಕಾರ್ಯಕ್ರಮದ ನಂತರ ಪಟ್ಟಣದ ಮದಕರಿ ವೃತ್ತದಲ್ಲಿ ರಸ್ತೆ ಸುರಕ್ಷತಾ ಕ್ರಮಗಳ ಕುರಿತು ಮಾತನಾಡಿ ಜನರಲ್ಲಿ, ಬೈಕ್ ಸವಾರರಲ್ಲಿ ಜಾಗೃತಿಯನ್ನ ಮೂಡಿಸಲಾಯಿತು.
ಮತ್ತು 50ಕ್ಕೂ ಹೆಚ್ಚು ಬೈಕ್ ಸವಾರರಿಗೆ ಇಲಾಖೆಯ ವತಿಯಿಂದ ಉಚಿತವಾಗಿ ಹೆಲ್ಮೆಟ್ ಕೊಡುಗೆಯಾಗಿ ನೀಡಿ ಹೆಲ್ಮೆಟ್ ಜಾಗೃತಿಯನ್ನ ಮೂಡಿಸಿದ್ರು. ಈ ಸಂದರ್ಭದಲ್ಲಿ DYSP ಮಲ್ಲೇಶಪ್ಪ ದೊಡ್ಮನಿ ಮತ್ತು ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ್, ತಹಸೀಲ್ದಾರಾದ ವಿಕೆ ನೇತ್ರಾವತಿ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಯವರು, ಜನಪ್ರತಿನಿಧಿಗಳು, ನಾಗರಿಕರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ವಿಜಿ ಋಷಭೇಂದ್ರ, ಕೂಡ್ಲಿಗಿ.
ಆಗಿದೆ. ಎಲ್ಲರಿಗೂ ವಿಜಯನಗರ ಜಿಲ್ಲಾ ಪೊಲೀಸ್ ವತಿಯಿಂದ ಹಾಗೂ ಕೂಡ್ಲಿಗಿ ಉಪವಿಭಾಗದ ವತಿಯಿಂದ ವಂದನೆಗಳನ್ನು ಸಲ್ಲಿಸ್ತೇನೆ.
ವಂದನಾರ್ಪಣಾ ಕಾರ್ಯಕ್ರಮ ನಿರ್ವಹಿಸುವಂತಹ ವೆಂಕಟರಮಣ ಸ್ವಾಮಿ ಸಿಬಿಐ ಸಾಹೇಬ ಗುಂಟೂರು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀವಿ. ಎಲ್ಲರಿಗೂ ಧನ್ಯವಾದಗಳು. ಮಾಡಲಿಕ್ಕೆ ಈ ಕಾರ್ಯಕ್ರಮ ಒಂದು ಇಂಧನವಾಗಿ ಕೆಲಸ ಮಾಡುತ್ತೆ.
ಸರ್ ಕೊಡಿ.
ಹೆದ್ದಾರಿ ಸಹಾಯಕರ ಸಮಸ್ತ ತಂಡಕ್ಕೆ ಇಲಾಖೆಯಿಂದ, ಆರೋಗ್ಯ ಇಲಾಖೆಯಿಂದ ಹಾಗೆ ಹೆದ್ದಾರಿ NHAI ವತಿಯಿಂದ ಅವರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಇವತ್ತಲ್ಲಿ.
ಅಣ್ಣ ಅಣ್ಣ ಅಣ್ಣ.
ಮಾನ್ಯ SP ಸಾಹೇಬರ ಒಂದು ಅಭೂತಪೂರ್ವ ಚಿಂತನೆ, ಪರಿಕಲ್ಪನೆ ಇದು. ನಿಮ್ಮೆಲ್ಲ ಸೇವಾ ಮನೋಭಾವನೆಗೆ, ನಿಮ್ಮಲ್ಲಿರುವಂತಹ ಸಮರ್ಪಣಾ ಮನೋಭಾವನೆಗೆ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಸದಾ ಆಭಾರಿಯಾಗಿರುತ್ತೆ ಅನ್ನುವಂಥದ್ದನ್ನ ಈ ಹೊತ್ತಲ್ಲಿ ಹೇಳ್ತಾ,
ಏ ಕೂಡ್ರಿ, ಹಂಗ ತಗೊಂಡು ಕೂಡ್ರಿ.
ಹಂಗೆ ಇರ್ರಿ, ಅಲ್ಲೇ ಇರ್ರಿ.
ಯಾರೋ ಹೊರಗೆ ಹೋಗ್ಬೇಡಿ.
ಎಲ್ಲರಿಗೂ ಧನ್ಯವಾದಗಳು.
ಅಣ್ಣ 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 ಅಣ್ಣ.
ದಯ ಇವ್ರಿಗೆ ಬಿಡು.
ಭಯ ಒಂದು ಸ್ವಲ್ಪ.
ದಯ ನೀನ್ ಬಾ. ಇಲ್ಲ ಬಾ ಬಾ ನೀನು.
ಬಾದೆ.
ಈಗ ಆರೋಗ್ಯ ಇಲಾಖೆಯ ಆಂಬುಲೆನ್ಸ್ ಚಾಲಕರಿಗೆ ರಿಫ್ಲೆಕ್ಟ್ ಜಾಕೆಟ್ ಅನ್ನು ವಿತರಿಸುವ ಕಾರ್ಯಕ್ರಮ ಸಾಂಕೇತಿಕವಾಗಿ ಒಂದು 5-6 ಜನಕ್ಕೆ ಕೊಡ್ತೀವಿ.
ಏ ಕೊಡ್ರಿ. ಅಣ್ಣ ಅಣ್ಣ, ಹಿಂದೆ ಅಣ್ಣ, ಹಿಂದೆ ಹಿಂದೆ ಕೊಟ್ರಿ ಸರ್.
ನಂತರದಲ್ಲಿ ಉಳಿದವರಿಗೆ ಕೊಡುವಂತಹ ಕಾರ್ಯಕ್ರಮ.
ಹೆದ್ದಾರಿ ಸಹಾಯಕರೇ, ಪೊಲೀಸ್ ಅಧಿಕಾರಿ ಮಿತ್ರರೇ, ನಮ್ಮ ERSS ಮತ್ತು ಹೈವೇ ಪೆಟ್ರೋಲಿಂಗ್ ವಾಹನದ ಗಸ್ತು ಸಿಬ್ಬಂದಿಯವರೇ, ಅದೇ ರೀತಿ NHAI ಸಿಬ್ಬಂದಿ ಅಧಿಕಾರಿಯವರೇ, ಪ್ರಮುಖವಾಗಿ ಮಾಧ್ಯಮ ಮತ್ತು ಪತ್ರಕರ್ತ ಮಿತ್ರರೇ, ಈಗಾಗಲೇ ಕಳೆದ 1 ಗಂಟೆಗಳ ಕಾಲ ತಮಗೆ ಆಕ್ಸಿಡೆಂಟ್ಗಳ ಬಗ್ಗೆ ಸಾಕಷ್ಟು ವಿಚಾರಗಳು ತಿಳ್ಕೊಂಡಿದ್ದೇವೆ. ಕೇವಲ ಇದೊಂದು ಜಾಗೃತಿ ಕಾರ್ಯಕ್ರಮ ಅಂತಲ್ಲ, ಯಾಕಂದ್ರೆ ನಾವೆಲ್ಲರೂ ಇಲ್ಲಿ ಕೂತಿರೋರು ಜಾಗೃತರಾಗಿ ಒಂದು ಅಪಘಾತ ಸಂಭವಿಸಿದ ಸಂದರ್ಭದಲ್ಲಿ ಅಲ್ಲಿ ಎನ್ಫೋರ್ಸ್ ಮಾಡುವಂತ ಅಧಿಕಾರಿಗಳು ನಾವಿಲ್ಲಿ ಕೂತಿರೋರೆಲ್ಲ. ಇಲ್ಲಿ ಕೂತಿರೋರು ಪ್ರತಿಯೊಬ್ಬರು ಆಂಬುಲೆನ್ಸ್ ಇರ್ಬೋದು, ಹೆದ್ದಾರಿ ಸಹಾಯಕರು ಇರ್ಬೋದು, NHA ಅವರು ಇರ್ಬೋದು, ನಮ್ಮ ಪೊಲೀಸ್ ಸಿಬ್ಬಂದಿಯವರು ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಇವರೆಲ್ಲರೂ ನೇರವಾಗಿ, ಪರೋಕ್ಷವಾಗಿ ಅಂತ ಹೇಳಲ್ಲ, ನೇರವಾಗಿ ಒಂದು ಅಪಘಾತ ಸಂಭವಿಸಿದಂಥ ಸಂದರ್ಭದಲ್ಲಿ ಅಪಘಾತನ ಒಂದು ಅವರಲ್ಲಿ ಏನಾಗುತ್ತೆ, ಅದನ್ನ ಗೋಲ್ಡನ್ ಅವರ್ ಅಂತ ಏನ್ ಕರೀತಾರೆ, ಆ ಅವರನ್ನ ಸದುಪಯೋಗ ಪಡಿಸ್ಕೊಳೋದ್ರ ಮುಖಾಂತರ ಅಪಘಾತಕ್ಕೆ ಒಳಗಾದಂತ ವ್ಯಕ್ತಿನ ಜೀವ ಉಳಿಸ್ಲಿಕ್ಕೆ ಮತ್ತೆ ಅವ್ನಿಗೆ ಆಗ್ಬೋದಂತ ಆರೋಗ್ಯಕ್ಕೆ ಹಾನಿಕರಣ ವಿಚಾರಗಳನ್ನ ಆದಷ್ಟು ಕಡಿಮೆ ಮಾಡ್ಲಿಕ್ಕೆ ಇಲ್ಲಿ ಕೂತಿರುವಂತ ತಂಡ ನಿರಂತರವಾಗಿ ಶ್ರಮ ವಹಿಸ್ತಾ ಇದೆ. ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಸಾಕಷ್ಟು ದಿನಗಳಿಂದ ಅನ್ಕೊಂತಿದ್ವಿ. ಒಂದು ಎರಡು ಕಾರ್ಯಕ್ರಮ ಹೊಸಪೇಟೆ ಮಾಡಿದ್ವಿ. ಬಟ್ ನಮ್ಮ ಜಿಲ್ಲೆ ಸ್ಟ್ಯಾಟಿಸ್ಟಿಕ್ಸ್ ನ ತೆಗೆದು ನೋಡಿದ್ರೆ ನಾವು ಅತಿ ಹೆಚ್ಚು ಪ್ರಕರಣಗಳು ಕೂಡ ದಾಖಲಾಗುವಂಥದ್ದು ನಮ್ಮ ಜಿಲ್ಲೆಯಲ್ಲಿ ಮೂರೇ ಕೆಟಗರಿ. ಒಂದು IPC ಮತ್ತು ಈಗೇನು ಹೊಸದಾಗಿ BNS ಅಂತ ಪ್ರಕರಣಗಳು ಕರಿತೀವಿ. ಅದಾದ್ಬಿಟ್ರೆ ಹೆಚ್ಚು ಕಡಿಮೆ 3000 ಪ್ರಕರಣ ದಾಖಲಾಗುತ್ತೆ ನಮ್ಮ ಜಿಲ್ಲೆಯಲ್ಲಿ ಪ್ರತಿ ವರ್ಷ 6 ತಾಲೂಕುಗಳಲ್ಲಿ. ಅದರೊಳಗೆ ಶೇಕಡ 33% ಬರೀ ಆಕ್ಸಿಡೆಂಟ್ ಕೇಸಸ್ ರಿಜಿಸ್ಟರ್ ಆಗುತ್ತೆ. 33% ಅಂದ್ರೆ 33, 100 ಪ್ರಕರಣ ಆದ್ರಲ್ಲೇ 33 ಪ್ರಕರಣಗಳು ಆಕ್ಸಿಡೆಂಟ್ ಪ್ರಕರಣಗಳೇ. ನೀವು ಕಳೆದ 3 ವರ್ಷಗಳನ್ನ ಇದನ್ನ ನೋಡಿದ್ರೆ 2023ರಲ್ಲಿ ಸುಮಾರು 274 ಜನ ಜೀವ ಕಳ್ಕೊಂಡಿದ್ದಾರೆ ವಿಜಯನಗರ ಜಿಲ್ಲೆ ಒಂದರಲ್ಲಿ. 2024ರಲ್ಲಿ 222 ಜನ ಜೀವ ಕಳ್ಕೊಂಡಿದ್ದಾರೆ. 2025ರಲ್ಲಿ 119 ಜನ ಜೀವ ಕಳ್ಕೊಂಡಿದ್ದಾರೆ. ಅದೇ ರೀತಿ ನೀವು ಇಂಜೂರ್ಡ್ಸ್ ನ ನೋಡಿದ್ರೆ, ಅಂದ್ರೆ ಮೈನರ್ ಇಂಜುರಿ ಅಂದ್ರೆ ಡೆತ್ ಆಗಿರಲ್ಲ, ಬಟ್ ದೇಹದ ಬೇರೆ ಬೇರೆ ಭಾಗಗಳಿಗೆ ಹೊಡೆತಗಳು ಬಿದ್ದಂತ ಸಂದರ್ಭದಲ್ಲಿ ಇನ್ಕ್ಲೂಡಿಂಗ್ ಹೆಡ್, 2023ರಲ್ಲಿ 605 ಪ್ರಕರಣ, 24ರಲ್ಲಿ 563 ಪ್ರಕರಣ, 25ರಲ್ಲಿ 282 ಪ್ರಕರಣ, ಇಷ್ಟು ಪ್ರಕರಣಗಳು ಆಗ್ತಾ ಇದೆ. ಇದೇ ಏನಾದ್ರೂ 119, 250, 270 ಎಲ್ಲೋ ಒಂದು ಬೇರೆ ಕಾರಣಗಳಿಂದ ಜೀವ ಹೋಗ್ತಾ ಇದೆ ಅಂತ ಹೇಳಿದ್ರೆ ಎಷ್ಟು ಗಂಭೀರವಾಗಿ ಇಡೀ ಸಿಸ್ಟಮ್ ಅದನ್ನ ಬೆನ್ನಿಗೆ ಬೀಳ್ತಾ ಇತ್ತು. ಆದ್ರಲ್ಲಿ ಇದ್ರ ಗೊತ್ತೇ ಆಗದಾಗೆ, ನಮಗೆ ಅರಿವಿಗೆ ಬರದಾಗೆ ನಿರಂತರವಾಗಿ ನಡೀತಿರುವಂಥದ್ದು ಈ ಅನ್ಫಾರ್ಚುನೇಟ್ ವರ್ಡ್. ಅವಾಗಲೇ ನಮ್ಮ ರವಿಕುಮಾರ್ ಅವರು ಚೆನ್ನಾಗಿ ಹೇಳಿದ್ರು, ಆಕ್ಸಿಡೆಂಟ್, ಅಪಘಾತ ಅನ್ನೋದೇ ಒಂದು ಅನ್ಫಾರ್ಚುನೇಟ್ ವರ್ಡ್. ಯಾರನ್ನೂ ಯಾರನ್ನ ಸಾಯಿಸ್ಬೇಕು ಅಂತೇಳಿ ಹೊಡೆಯಲ್ಲ, ಅದನ್ನ ಅಪಘಾತ ಅಂತ ಅನ್ನಲ್ಲ. ಅದರಲ್ಲಿ ನಮ್ಮ ಪೊಲೀಸ್ ಭಾಷೆಯಲ್ಲಿ ಹೇಳ್ತೀವಿ ಮೆನ್ಸ್ರಿಯಾ ಅಂತ, ಅದಿಲ್ಲ ಇರಲ್ಲ. ಅಂದ್ರೆ ಅವನ್ನ ಸಾಯಿಸ್ಲೇಬೇಕು ಅಂತ ಉದ್ದೇಶದಿಂದ ಹೊಡೆಯುವಂಥದ್ದಲ್ಲ, ಆಕಸ್ಮಿಕವಾಗುವಂಥದ್ದನ್ನೇ ಆಕ್ಸಿಡೆಂಟ್ ಅಂತ ಕೇಳ್ತಾರೆ. ಆಕಸ್ಮಿಕವಾಗಿ ಎಷ್ಟೋ ಉದಾಹರಣೆಗಳನ್ನ ನಾವು ನೋಡಿದೀವಿ. ಮನೆಯಿಂದ ಜಸ್ಟ್ ಪೆಟ್ರೋಲ್ ಹಾಕ್ಸ್ಕೊಂಡ್ ಬರಕ್ ಹೋಗೋದು ಅಂತವ್ರು ಮತ್ತೆ ವಾಪಸ್ ಬಂದಿರಲ್ಲ. ಎಷ್ಟೋ ಉದಾಹರಣೆಗಳು, ಸಾಕಷ್ಟು ಪ್ರಕರಣಗಳು. ಇಲ್ಲೇ ಏನೋ ಒಂದು ಚಿಕ್ಕ ಪುಟ್ಟ ಕೆಲ್ಸಕ್ಕೆ ಅಂತ ಹೋಗಿರ್ತಾರೆ. ನಮ್ಮವ್ರು ಹೇಳ್ತಾರಲ್ಲ, "ಏ, ಗಾಡಿ ತೆಗಿದೆ ಸರ್, ಒಂದೇ ನಿಮಿಷ ಸರ್ ಹೋಗ್ಬಿಡ್ತೀನಿ, ಒಂದೇ ನಿಮಿಷ ಸರ್ ಹೋಗ್ಬಿಡ್ತೀನಿ" ಅಂತ ಹೇಳ್ತಾರೆ. ಸೊ ಆ ಒಂದು ನಿಮಿಷನೂ ಬೇಕಾಗಿಲ್ಲ ಒಂದು ಅಪಘಾತ ಸಂಭವಿಸ್ಬೇಕು ಅಂದ್ರೆ. ನಮ್ಮ ಪ್ರಕಾರ ಕೆಲವು ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಅಲ್ಲಿ ಆಗೋಗ್ಬಿಡುತ್ತೆ. ಬಟ್ ಅದರಿಂದ ಆಗುವಂತ ಅನಾಹುತ ತಿಂಗಳುಗಟ್ಟಲೆ, ವರ್ಷಗಳುಗಟ್ಟಲೆ, ಕೆಲವು ಸರಿ ಜೀವ ಹೋದಂತ ಸಂದರ್ಭದಲ್ಲಿ ಜೀವನ ಪರ್ಯಂತ ಅವರ ಕುಟುಂಬಸ್ಥರು, ಅವರನ್ನ ಅವಲಂಬಿತರು ಅದರಿಂದ ಒಳಪಡಬೇಕಾಗ್ತದೆ. ಸೊ ಇವುಗಳು ಅಪಘಾತಗಳಿಗೆ ಸಂಬಂಧಪಟ್ಟಾಗೆ ನಿರಂತರವಾಗಿ ನಮ್ಮ ಜಿಲ್ಲೆಯಲ್ಲಿ ನಾವು ಕ್ರಮಗಳು ಕೈಗೊಳ್ತಾ ಇದ್ದೀವಿ. ಫಾರ್ಚುನೇಟ್ ಅಂತ ಹೇಳಿದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಕಳೆದ 3 ವರ್ಷಗಳಿಂದ ಆಕ್ಸಿಡೆಂಟ್ಗಳ ಪ್ರಮಾಣ ಕಡಿಮೆ ಆಗ್ತಾ ಬರ್ತಾ ಇದೆ. ಅದೊಂದು ಒಂದು ಒಳ್ಳೆ ಸಿಹಿ ಸುದ್ದಿ. ಯಾಕಂತ ಹೇಳಿದ್ರೆ ಎರಡು
ಹುಲಿಕೆರೆ ಕಾನಹೊಸಹಳ್ಳಿ ಹತ್ರ ಪಕ್ಕದಲ್ಲೇ ನಮ್ದು ಜಮೀನಿದೆ. ನಮ್ಮ ಜಮೀನಿನ ಮಧ್ಯದಲ್ಲೇ ಹೆದ್ದಾರಿ ಹೋಗಿದೆ. ಅಂದ್ರೆ ನಾನು 3 ವರ್ಷ ಹುಡುಗ ಇದ್ದಾಗಿನಿಂದನೂ ನಾವು ಅಪ್ಪ ಅಮ್ಮನ ಜೊತೆ ನಮ್ಮ ತೋಟಕ್ಕೆ ಹೋಗೋದು ಬರೋದು ನಾನು ಮಾಡ್ತಾ ಇದ್ದೆ. ಅವಾಗೆಲ್ಲ ಸಿಂಗಲ್ ವೇ, ಅಂದ್ರೆ 74ನೇ ಇಸ್ವಿನಲ್ಲಿ ಇದು ಹೈವೇ ಆಗ್ತದೆ. ಅವಾಗ ಸಿಂಗಲ್ ಹೈವೇ ಇರ್ತದೆ, ಬಹಳ ಅಪಘಾತಗಳು ಆಗ್ತಾ ಇರ್ತವೆ. ಆಗ ನಮ್ಮ ತಂದೆಯವರು ಒಬ್ರು ಪೊಲೀಸು PC ಅವರು ರಾತ್ರಿ, ನಾವು ಅವಾಗೆಲ್ಲ ಕರೆಂಟ್ ರಾತ್ರಿ ಕೊಡ್ತಾ ಇದ್ರು, ನೀರ್ ಕಟ್ಲಿಕ್ಕೆ ಹೂವಿನ ಬೆಳೆ ಇತ್ತು. ನಾವು ಹೋದಾಗ ಬೈಕಲ್ಲಿ ಸೇತುವೆ ಕೆಳಗೆ ಬಿದ್ದ್ಬಿಟ್ಟಿರ್ತಾರೆ, ಅವರಿಗೆ ಪೂರ್ತಿ ಬ್ಲೀಡಿಂಗ್ ಆಗ್ಬಿಟ್ಟಿರ್ತದೆ. ನಮ್ಮ ತಂದೆ ನಾನು ಸೈಕಲ್ ಅಲ್ಲಿ ಸುಮಾರು ನಾನು 3ನೇ ಕ್ಲಾಸ್ ಇದ್ದಾಗ ಇದು ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಾರೆ. ಅದಾದ ನಂತರ ಹಿಂಗೆ ಸಹಾಯ ಇದ್ರ ಮುಖಾಂತರ ನಾವು ಹೆಲ್ಪ್ ಮಾಡ್ತಾ ಮಾಡ್ತಾ ಬಂದ್ವಿ. ಅದಾದ ನಂತರ ಏನಾಯ್ತು ಅಂತ ಹೇಳಿದ್ರೆ, ಕಳೆದ 6 ವರ್ಷಗಳ ಹಿಂದೆ ಅದೇ ಸುರೇಶ್ ಸರ್ ಇದ್ದಾಗ ಒಂದು ರಾತ್ರಿ 12 ಗಂಟೆ ಕಂಟೈನರ್ ಗಾಡಿ, ಅದು 2 ವೇ ಇತ್ತು ಅವಾಗ, ಈಗ 4 ವೇ ಆಗಿದೆ, ಬಿದ್ದು ಬಿಡುತ್ತೆ ಮಧ್ಯ. ಅವಾಗ ರಾತ್ರಿ ಸ್ಟೇಷನ್ಗೂ ಫೋನ್ ಮಾಡ್ತೀನಿ, ಸ್ಟೇಷನ್ ಫೋನ್ ಲ್ಯಾಂಡ್ ಇದಿರಲ್ಲ. ಮತ್ತೆ ಅವರು ಪರ್ಸನಲ್ ನಂಬರ್ ಕೊಟ್ಟೋಗಿರ್ತಾರೆ, ಅಂದ್ರೆ ಹೈವೇ ಪಕ್ಕದಾಗಿರೋರಿಗೆಲ್ಲ ನೀವು 2 ಗಂಟೆಗಾದ್ರೂ ನಾವು ಮಾಡ್ರಿ ಅಂತೇಳಿ. ಅವ್ರು ಇಮಿಡಿಯೇಟ್ ಆಗಿ ಬಂದು ಅಟೆಂಡ್ ಮಾಡಿದ್ರು ಆ ಕ್ಷಣನೇ. ಅದಾದ ನಂತರ ಇನ್ನೊಂದು ಗಾಡಿ ಸಿಕ್ಕಾಕೊಂಡ್ಬಿಟ್ಟಿರುತ್ತೆ ರಾತ್ರಿ 3 ಗಂಟೆಗೆ ಮರಕ್ ಹೊಡೆದು ಸಿಕ್ಕಾಕೊಂಡು ಕಾಲ್ ಮಾತ್ರ ಅವನಿಗೆ ಡ್ರೈವರಿಗೆ ಸಿಕ್ಕಾಕೊಂಡಿರ್ತತೆ. ಬೆಳಿಗ್ಗೆ 8 ಗಂಟೆವರೆಗೂ ಗೊತ್ತಾಗಿರಲ್ಲ ಯಾರಿಗೂ. ಮತ್ತೆ ಹೊಸಳ್ಳಿ ಪೊಲೀಸರು ಜಗಳೂರಿಂದ ಇದು ಅಗ್ನಿಶಾಮಕ ಎಲ್ಲ ಬಂದು ನಾವು ಅದನ್ನ ತೆಗಿತೀವಿ. ಅವತ್ತೇ ಒಂದು ಗ್ರೂಪ್ ಮಾಡ್ತೀನಿ ನಾನು. ಏನಂತ ಹೇಳಿದ್ರೆ ಹೆದ್ದಾರಿ ಸಹಾಯಕರು ಅಂತ ಯಾಕೆ ಮಾಡಬಾರ್ದು ಅಂತೇಳಿ. ಅವಾಗ ಹೊಸದಾಗಿ ಹೈವೇ ಆಗಿರುತ್ತೆ 18ನೇ ಇಸ್ವಿನಲ್ಲಿ. ಈ ಹೈವೇನಲ್ಲಿರ್ತಕ್ಕಂಥ ಪೆಟ್ರೋಲಿಂಗ್ ಏನು ಓಡಾಡ್ತದಲ್ಲ ಆ ನಂಬರ್ಗಳನ್ನು ಸೇರಿಸ್ತೀನಿ, ಹೈವೇ ಟೋಲ್ ಮ್ಯಾನೇಜರ್ಗಳನ್ನು ಸೇರಿಸ್ತೀನಿ. ಅದಾದ ನಂತರ ನಮ್ಮ ಖಾನಹೊಸಳ್ಳಿ PSI ಇರ್ಬೋದು, ಅದಾದ ನಂತರ ನಮ್ಮ DYSP sir, CPI Kottur sir, ಎಲ್ಲರೂ ಹಿಂಗೆ ಯಾಡ್ ಆಗ್ತಾ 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 ಹೋಗ್ತಾರೆ. ಇದು ಯಾವ ರೀತಿ ನಡೀತದೆ ಅಂತ ಹೇಳಿದ್ರೆ, ಒಬ್ಬ 20 ವರ್ಷದಿಂದ ಟೀ ಅಂಗಡಿ ಇಟ್ಕೊಂಡಿದ್ದಾನೆ ಬಾಬು ಅಂತೇಳಿ, ಅವನು ಇವತ್ತು ಬರಬೇಕಿತ್ತು, ಬಂದಿಲ್ಲ. ಆ ಹುಡುಗನಿಗೆ ರಾತ್ರಿ ಹೊತ್ತು KSRTC ಬಸ್ನವ್ರು ಬಂದು ಎಲ್ಲರೂ ಟೀ ಸ್ಟಾಪ್ ಮಾಡ್ತಾರೆ. ದೊಣ್ಣೆಹಳ್ಳಿ ನಂತರ ಒಂದ್ ಬೈಕ್ನವನು ಬಿದ್ದು ಬಿಟ್ಟಿರ್ತಾನೆ, ಅವನು ಇನ್ನೂ ಅವನಿಗೆ ಅಂದ್ರೆ ಎಚ್ಚರ ಅಂದ್ರೆ ಅನ್ಕಾನ್ಶಿಯಸ್ ಇದ್ದಾನೆ, ಉಸಿರಾಡ್ತಾ ಇದ್ದಾನೆ. ಬಸ್ನವರಲ್ಲಿ ರೋಡಲ್ಲಿ ನಿಲ್ಸಕ್ಕಾಗಲ್ಲ. ಆ ಟೀ ಅಂಗಡಿ ಅವ್ನಿಗೆ ಹೇಳ್ತಾನೆ ಬಂದು ಯಾವ್ದೋ ಒಂದು ಆಕ್ಸಿಡೆಂಟ್ ಆಗಿದೆ ಅಂತ, ಯಾರಿಗೂ ಗೊತ್ತಾಗಲ್ಲ ಇದು. ಆ ಬಾಬು ನನಗೆ ಫೋನ್ ಮಾಡ್ತಾನೆ. ನಾನು ಬಾಬು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಹೆದ್ದಾರಿ ಪೆಟ್ರೋಲಿಂಗ್ ಕಂಟ್ರೋಲ್ ರೂಮ್ ಅಂತ ಇದೆ ಒಂದು ಅವ್ರದ್ದು. ಅದು ನಾನು ಫೋನ್ ಮಾಡಿದ್ರೆ ಅವ್ರು ಯಾಕೆ ಏನಂತ ಕೇಳಲ್ಲ, ಇಮಿಡಿಯೇಟ್ ಆಂಬುಲೆನ್ಸ್ ಕಳಿಸ್ತಾರೆ. ಅವ್ರಿಗೆ ಫೋನ್ ಮಾಡಿ ಮತ್ತೆ ಸ್ಥಳೀಯ ಪೊಲೀಸ್ ಪೆಟ್ರೋಲಿಂಗ್ ಮಾಡಿ ಅವರು ಯಾರು ಓಡಾಡ್ತಿರ್ತಾರಲ್ಲ ಆ ಬಾಬು ಹತ್ರ ನಿಲ್ಲಿಸ್ತಾರೆ. ಅದು ನಿಮ್ದು ಹೆದ್ದಾರಿ ಗಸ್ತು ಏನಿದೆ ಸರ್ ಹಿಂಗಾಗಿದೆ ಅಂತೇಳಿ ನಾವು ಅಲ್ಲಿ ಕಳಿಸಿ ರಾತ್ರಿ 2 ಗಂಟೆ 3 ಗಂಟೆ ಕೂಡ ನಾವು ಅವ್ರನ್ನ ನಾವೇ ಹೋಗಿ ಮಾಡ್ಬೇಕಂತೇನಿಲ್ಲ, 5-10 ಕಿಲೋಮೀಟರ್ ಆದ್ರೆ ನಾವೇ ಮಾಡ್ತೀವಿ. ಅದಿಲ್ಲ ಅಂತಂದ್ರು ನಮ್ದು ಗ್ರೂಪು ಚಿತ್ರದುರ್ಗದಿಂದ ಹೊಸಪೇಟೆವರೆಗೂ ಇದೆ. ಜಾಸ್ತಿ ಕೆಲಸ ಮಾಡೋದು ಅಂತ ಹೇಳಿದ್ರೆ ನಮ್ ಕೂಡ್ಲಿಗಿಂದ ಆಲೂರು ಗಡಿವರೆಗೂ ಮಾಡ್ತದೆ. ಮರಿಯಮ್ಮನಹಳ್ಳಿ ಹತ್ರ ಒಂದ್ ಸ್ವಲ್ಪ ಜನ ಮಾಡ್ತಾರೆ. ಆಮೇಲೆ ಚಿತ್ರದುರ್ಗ ಅಲ್ಲಿ ಇದಾರೆ. ನಮ್ಗೆ ಆಫೀಸರ್ಗಳು ಅಷ್ಟು ಇದು ಕನೆಕ್ಟ್ ಇಲ್ಲ ನಮ್ ಗ್ರೂಪ್ ಅಲ್ಲಿ. ಚಿತ್ರದುರ್ಗ ಜಿಲ್ಲೆಯವರು, ದಾವಣಗೆರೆಯವರು ಇದ್ದಾರೆ. ಈ ರೀತಿ ನಮಗೆ ಇನ್ಸ್ಪಿರೇಷನ್ ಅಂತ ಹೇಳಿದ್ರೆ ಈಗ ಕೊನೆ ಲಾಸ್ಟ್ ಇಯರ್ ಇದಕ್ ಬಂತು, ಚಾರ್ಮಡಿ ಘಾಟಲ್ಲಿ ಆಸ ಅಜನಬ್ಬ ಅಂತೇಳಿ ಸುಮಾರು 50 ವರ್ಷಗಳ ಕಾಲ ಸಾವಿರಾರು ಜನನ ಘಾಟಲ್ಲಿ ಬಿದ್ದವ್ರನ್ನೆಲ್ಲ ಎತ್ತಿದ್ದಾರೆ ಅವರು. ಅವರು ನಮ್ಗೆ ಹೇಳ್ತಾರೆ, ಅವ್ರ ಹತ್ರ ನಾವು ಹೋದಂಗೆಲ್ಲ ಮಾತಾಡಿ ಬರ್ತೀನಿ. ಅವರು ಈಗ 75 ವರ್ಷ, 1000ಕ್ಕೂ ಹೆಚ್ಚು ಜನನ ರೆಸ್ಕ್ಯೂ ಮಾಡಿದ್ದಾರೆ ಹಸನಬ್ಬ ಅಂತೇಳಿ ಅವರು. ಅವರೇ ನಮಗೆ ಮೇನ್ ಇನ್ಸ್ಪಿರೇಷನ್. ಅದಾದ ನಂತರ ನಾವು ನಮ್ಮವರು ಹೆದ್ದಾರಿ ಸಹಾಯಕರು ಹೆಂಗಿದ್ದಾರೆ ಅಂತ ಹೇಳಿದ್ರೆ, ಇದ್ರಾಗ ಎಲ್ಲರೂ ಇದ್ದಾರೆ. ಯಾರಂತ ಹೇಳಿದ್ರೆ ಆಲೂರು ಹಾಸ್ಪಿಟ್ಲ್ ಇರ್ತಕ್ಕಂಥ ಟ್ರೀಟ್ಮೆಂಟ್ ಕೊಡೋರು ಇದ್ದಾರೆ, ಖಾನಹೊಸಲಿ ಡಾಕ್ಟರ್ಸ್ ಇದ್ದಾರೆ. ಒಂದು ಹಿಂಗ ನಮ್ಗೆ ಆಂಬುಲೆನ್ಸ್ ಬೇಕು ಅಂತ ಯಾರೋ ಒಬ್ಬ ಪಿಗ್ಮಿ ಏಜೆಂಟ್ಗಳಿದ್ದಾರೆ, ನಮ್ಮ ರಮೇಶ್ ಸಂತೋಷ್ ಅಣ್ಣ ಅಂತ ಬಂದಿದ್ದಾರೆ. ಅವರು ಓಡಾಡ್ತಾ ಇರ್ತಾರೆ. ನಮ್ಮಲ್ಲಿ ಒಂದು ಅಪಘಾತ ಆಗುತ್ತೆ, ಅವ್ರ ಕೈಲಾದ್ರೆ ಅವರು ಏನಾದ್ರು ಹೆಲ್ಪ್ ಮಾಡಕ್ ನೋಡ್ತಾರೆ, ಇಲ್ಲಾಂದ್ರೆ ಇಂಥ ಪ್ಲೇಸ್ ಅಲ್ಲಿ ಅಪಘಾತ ಆಗಿದೆ ಅಂತೇಳಿ ಅವರು ಒಂದು ಗ್ರೂಪ್ ಅಲ್ಲಿ ಹಾಕ್ತಾರೆ. ಆ ಗ್ರೂಪ್ ಅಲ್ಲಿ ನಾವು ಅಡ್ಮಿನ್ಗಳು ಏನ್ ಮಾಡ್ತೀವಿ ಅಂದ್ರೆ ಸಂಬಂಧಪಟ್ಟ ಪೊಲೀಸರಿಗೆ ಮತ್ತೆ ಕಂಟ್ರೋಲ್ ರೂಮಿಗೆ ಮಾಡಿ ನಾವು ಆಂಬುಲೆನ್ಸ್ ಕಳಿಸೋ ವ್ಯವಸ್ಥೆ ಮಾಡ್ತೀವಿ. ಏನಂತ ಸುಮಾರು 6 ನಿಮಿಷ, 8 ನಿಮಿಷ, 10 ನಿಮಿಷದಲ್ಲೇ ಪೇಷಂಟ್ ಶಿಫ್ಟ್ ಮಾಡ್ತೀವಿ. ನಿಮಗೆ ಸಾವಿರಾರು ಜನ ಅಂದ್ರೆ ಬಹಳ ಜನ ಇದರಲ್ಲಿ ನಾವು ಏನ್ ಮಾಡ್ತೀವಿ ಅಂದ್ರೆ ಬಹಳ ಸ್ಟ್ರಿಕ್ಟ್ ಆಗಿ ಇದು ಮಾಡ್ತೀವಿ, ಮೇಂಟೈನ್ ಮಾಡ್ತೀವಿ. ಬೇರೆ ಯಾವುದೇ ಒಂದು ಮೆಸೇಜ್ ಹಾಕಿದ್ರೆ ಅವ್ರು ಎಂತರೇ ಆಗಿರ್ಲಿ ಯಾರೇ ಆಗಿರ್ಲಿ ಇಮಿಡಿಯೇಟ್ ನೆಕ್ಸ್ಟ್ ಮಿನಿಟ್ಸ್ ಅವ್ರನ್ನ ರಿಮೂವ್ ಮಾಡ್ತೀವಿ ನಾವು ಗ್ರೂಪ್ ಇಂದ. ಕೆಲವೊಂದ್ಸರಿ ಒಂದು ಅದರಲ್ಲಿ ಪೊಲೀಸ್ ಇಲಾಖೆ ಅಂದ್ರೆ ನಿಷ್ಠೂರ ಆಗ್ಲೇಬೇಕಾಗುತ್ತೆ. ಹಂಗೆ ನಿಷ್ಠೂರ ಆದ್ರಾಗ ನಮ್ ಬಗ್ಗೆ ಸಿಟ್ಟಾಗ್ಲಿ. ಆಮೇಲೆ ಈಗ 8 ವರ್ಷದಿಂದ ಗ್ರೂಪ್ 6ರಿಂದ 8 ವರ್ಷ ಆಗಿದೆ. ನಾವು ಅದನ್ನ ಪ್ರಚಾರ ಬೇಡ ಅಂತೇಳಿ, ಅಂದ್ರೆ ಸೇವೆ ಮಾಡೋಣ, ಪ್ರಚಾರ ಬೇಡ ಅಂತ.
ಹೇಳಿ ಆಲ್ಮೋಸ್ಟ್ ಅದರಲ್ಲಿ ಒಂದ್ 30ರಿಂದ 40 ಜನ ಕೆಲಸ ಮಾಡೋರಿದ್ದೀವಿ. ಇನ್ನೂ 100ಕ್ಕೂ ಹೆಚ್ಚು ಜನ ಪೊಲೀಸ್ ಇಲಾಖೆ ಎಲ್ಲ ಅಧಿಕಾರಿಗಳು ಇದ್ದಾರೆ. ಅದಾದ ನಂತರ THO ಇದ್ದಾರೆ, ಎಲ್ಲ ಇದ್ದಾರೆ. ಅಂದ್ರೆ ಇದಕ್ಕೂ ಇನ್ನೊಂದು ಉದಾಹರಣೆ ಏನಂತ ಹೇಳಿದ್ರೆ, ಎಲ್ಲರಿಗೂ ನಮ್ಗೆ ಯಾಕೆ ಬೇಕು ಅನ್ನೋದೇ ಬಹಳ ಜನ. ಹಿಂದೆ ಏನಾಗಿತ್ತು ನಿಮಗೆ ಗೊತ್ತಿರ್ಬೋದು, ಸಾಕ್ಷಿ ಕೋರ್ಟ್ ಕರೀತಾರೆ. ಇವಾಗೆಲ್ಲ ಹಂಗಿಲ್ಲ. ಅದೆಲ್ಲ ನಿಮಗೆ ಅದೇನೋ ಸುಪ್ರೀಂ ಕೋರ್ಟ್ ಏನೋ ಆರ್ಡರ್ ಆಗಿದೆ ಅಂತಲ್ಲ ಸರ್, ಯಾವ್ದಕ್ಕೂ ಕರೆಯಲ್ಲ ಅಂತೇಳಿ ಹಂಗಿದೆ. ಒಂದು ಉದಾಹರಣೆ ಹೇಳಿ ಮುಗಿಸ್ತೀನಿ. ಏನಂತ ಹೇಳಿದ್ರೆ, ನಾನು ಇದು ಸರ್, ಇಲ್ಲೊಬ್ಬ ಪಂಜಾಬ್ ಡಾಬಾ ಇತ್ತು, ಈಗ ಅವನು ಇದ್ರಲ್ಲಿದ್ದಾನೆ, ಪಂಜಾಬ್ ಅಲ್ಲಿ ಇದ್ದಾನೆ ಅಂತ. ಅವರಿಗೆ ನಾವು ಹೆಲ್ಪ್ ಮಾಡಿದ್ವಿ. ಪಾಪ ಅವ್ರೇನೋ ಅವ್ರ ಮನೆಯವ್ರಿಗೆ ಎಲ್ಲಿ ಇದ್ದಿದ್ದಾಗ ಹುಷಾರಿಲ್ದಾಗ ಏನೋ. ನಮ್ ಚಿಕ್ಕಪ್ಪ ಅವರು ಆರ್ಮಿನಲ್ಲಿದ್ರು, ಅವರು ವೈಷ್ಣವ ದೇವಿಗೆ ಬೈ ರೋಡ್ ಹೋಗಿದ್ರು. ನನ್ನ ಚಿಕ್ಕಪ್ಪ, ನನ್ನ ತಂಗಿ, ನನ್ನ ತಮ್ಮ, ನಮ್ ಚಿಕ್ಕಮ್ಮ. ಪಠಾನ್ಕೋಟ್ ಹತ್ರ ಸರ್ ನಿಮಗೆ ಗೊತ್ತಿದೆ, ಅಲ್ಲಿ ರಾತ್ರಿ ಏನಾಗುತ್ತೆ, ಅಲ್ಲಿ ಫೋರ್ ವೇನಲ್ಲಿ ಒಂದು ಅಪೋಸಿಟ್ ಇದು.